Police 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 police.
100 ರೂಪಾಯಿ ಕೊಡು. ಯಾವ 100 ರೂಪಾಯಿ ಇಲ್ವಾ? 100 rupees they. 100 rupees ಕೊಡ್ತಾ ಇಲ್ವಾ? ಓಯ್, 100 rupees ಬೇರೆ. ಓಯ್, 100 ರೂಪಾಯಿ ಕೊಡ್ಲ. ಪಟ್ಟಂತ ಕೊಡ್ಬೇಕು, ನಾನು ನೋಡ್ಬಿಡ್ತೀನಿ. ಎಷ್ಟೈತೆ? ಓಯ್, ಹೊಡ್ದಾಕ್ಬಿಡ್ತೀನಿ. 100 ರೂಪಾಯಿ ಕೊಡು. ನಮ್ಮನ್ನೆಲ್ಲ ಕಾಸು ಕಿತ್ಕೊಂಡಿದ್ದೀನಿ, ಫೋನ್ ಕಿತ್ಕೊಂಡ್ಬಿಡ್ತೀನಿ. ಕಾಸು ಕೊಡು ಫಸ್ಟ್, ಪಟ್ಟಂತ ಕಾಸು ಹೊಡ್ಬಿಡ್ತೀನಿ ನಾನು. ಪಟ್ಟಂತ ದುಡ್ಡು ಎಷ್ಟು ಬೇಕು? ಎಲ್ಲ ಕೊಡ್ಲಿ. ಓಯ್, 100.
ಏ ಏ ಏ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಯಾರ್?
ಏಯ್, police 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 police. ಹಾ, ಏನಾತಣ? ಓಯ್, ಏನಾತು? ಏನಾತಣ?
ಏನಿಲ್ಲ ಬಾ.
ಏನಾಗ್ಲಿಲ್ವಾ? ತೊಂದರೆ ಇಲ್ಲ ತಾನೆ? ಓಡ್ಬೇಕು ತಾನೆ, ಓಡ್ಬೇಕು ತಾನೆ.
ಹಿಡ್ಕೋಬೇಕಾಯ್ತು ಅವ್ರನ್ನ.
ಸೊ ಅವ್ರನ್ನ ಇಟ್ಕೊಂಡು ಏನ್ ಮಾಡ್ತೀಯ? ಬದನೆಕಾಯಿ ಅಂತಾರ ಮಕ್ಕಳು ಎಲ್ಲಿಗಾರೋ ಇರ್ಲಿ, ಅವರು ಸೇಫ್ಟಿ ಇಲ್ಲ ನೋಡು.
ಅಲ್ಲ ನೋಡು, ಅಯ್ಯಪ್ಪ.
ಎಲ್ರಿಗೂ ನಮಸ್ತೆ. ಇದು ಬೆಂಗಳೂರು ಏನಿದು ಬ್ರಿಡ್ಜ್ ಗೇಟ್ವೇ ಅಂತ ಒಂದು ಏನು ಅಪಾರ್ಟ್ಮೆಂಟ್ ಏನೋ ಕಾಣ್ತಾ ಇದೆ. ಈ ಜಾಗದಲ್ಲಿ ಮೆಟ್ರೋ ಇದೆ. ಇದೇ ಯಶವಂತಪುರ ರೈಲ್ವೆ ಸ್ಟೇಷನ್ ಈ ಭಾಗದಲ್ಲಿ ಬರುತ್ತೆ. ಅಣ್ಣ ಒಂದು ನಿಮಿಷ ಬರ್ರಿ ಇಲ್ಲಿ, ಹಿಡ್ಕೊಳ್ರಿ ಇದನ್ನು. ಇಲ್ಲಿ ರೈಲ್ವೆ ಸ್ಟೇಷನಿಂದನ ನಾವು ಇವತ್ತು ಕೃಷಿ ಮೇಳ ಇದೆ ಅಂತೇಳಿ ರೈತರುಗಳು ಕೃಷಿ ಮೇಳ ವಿಸಿಟ್ ಮಾಡೋಕ್ಕೆ ನೋಡೋದಕ್ಕೆ ಅಂತ ಬಂದಿದ್ವು. ಈ ಸಂದರ್ಭದಲ್ಲಿ ಮೂರು ಜನ ಬೈಕಲ್ಲಿ ಬರ್ತಾರೆ. ಬಂದು ಏನೋ ಏನು ಎತ್ತ ಅಂತ ವಿಚಾರಿಸೋ ರೀತಿ ಬರ್ತಾರೆ. ಕೈ ಹಿಡ್ಕೋಣ, ಫೋಟೋ ಹಿಡ್ಕೋಣ ಸರ್.
ಹಾಂ, ಸೊಪ್ಪನೇನಾ? ಹಾಂ, ಏನಪ್ಪ?
ಇಲ್ಲಿಂದ ನಡ್ಕೊಂಡ್ ಬರ್ತಾ ಇದ್ವು.
ಹಾಂ ಹಾಂ, ಯಾರ್ಯಾರು ನಡ್ಕೊಂಬರ್ತಿದ್ರಿ?
ಮೂರು ಜನ ಬರ್ತಾರೆ. ಮೂರು ಜನ, ನಾವು ಮೂರು ಜನ
ನಾವೇ ಮಾಡ್ತೇವೆ.
ನೀವು ಮೂರು ಜನನಾ?
ಹಾಂ, ನವೀನ್ ಅಂಕಲ್.
ನಿಮ್ಮ ಹೆಸರು? ಓಕೆ, ಅಲ್ಲಿಂದ ನಡ್ಕೊಂಡ್ ಬರ್ತಾ ಇದ್ರಾ?
ಹಾಂ, ಆ ಕತ್ಲೆ ಇದೆಯಲ್ಲ ಸರ್, ಆ ಅಂಡರ್ ಪಾಸ್ ಕೆಳಗೆ, ಇದು ಮೆಟ್ರೋ ಕೆಳಗೆ ಪೂರ್ತಿ ಆ ಏನು ಫುಟ್ಪಾತ್ ಇದೆಯಲ್ಲ, ಫುಟ್ಪಾತ್ ಇದೆಯಲ್ಲ, ಫುಟ್ಪಾತ್ ಇದೆಯಲ್ಲ.
ಓಕೆ ಓಕೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಮೆಟ್ರೋ ಇರೋದು ಅಲ್ಲಿ,
ಸರ್ ಸರ್
ಹೌದು ಸರ್, ಅಲ್ಲಿಂದಾನೆ.
ಅಲ್ಲಿಂದ ಈ ರೋಡಲ್ಲಿ ನಡ್ಕೊಂಡ್ ಬರ್ತಾ ಇದ್ರಿ.
ಸರ್, ನಾವು ಬದುಕಿ తెచ్చింది, ಬದುಕಿ తెచ్చింది,
ನಿಮಗೂ ಅದ
ಒಂದು ನಿಮಿಷ, ಒಂದು ನಿಮಿಷ.
ಬದುಕಿ తెచ్చింది ಈಗ.
ಆಯ್ತು ಆಯ್ತು ಆಯ್ತು, ಒಂದು ನಿಮಿಷ ಇರಪ್ಪ,
ಹೊಡೆದಿದ್ದಾರೆ ಸರ್ ಇವರಿಗೆ.
ಅಲ್ಲ, ಹೊಡೆದಿದ್ದಲ್ಲ, ಹೋಗಾಟ ಆಡಿಸಿದೆ ನಾನು.
ಒಂದು ನಿಮಿಷ. ಓಯ್, ಇಲ್ಲಿ ಮಾತಾಡೋ ಮಾರಾಯ ನೀನು. ನಿಂದು ಬಿಡು, ನಿಂದು ಹೇಳು, ನಿಂದು ಹೇಳೋ ಮಾರಾಯ.
ಅಲ್ಲ, ರಕ್ತ ಬರ್ತಾ ಇದೆ ಸರ್ ಅವ್ರಿಗೆ.
ಇಲ್ಲಿ ನಾನ್ ನಿಂದಕ್ ಬಂದಿರೋದು ಹೇಳು. ನಾನ್ ಏನು ಅಂತ ನೋಡ್ಬೇಕಲ್ಲ, ನೀನ್ ಹೇಳ್ತಾನೆ ಇಲ್ಲ ನೀವು.
ಒಂದ್ ನಿಮಿಷ ಸರ್, ಏನು ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದನ ಬಂದ್ರೆ ಸೀದಾ ನಾವು ಕೆಳಗೆ ನಡ್ಕೊಂಡ್ ಬರ್ತಾ ಇದೀವಿ.
ಹೌದು, ಈ ರೋಡಲ್ಲೇ ಬರ್ತಾ ಇದ್ದೀರಾ, ಈ ರೋಡಲ್ಲೇನೆ.
ಹಾಂ ಹಾಂ
ಈ ರೋಡಲ್ಲೇ ಬರ್ತಾ ಇದೀವಿ, ಲೆಫ್ಟ್ ಸೈಡೇ ಬರ್ತಾ ಇದೀವಿ.
ಓಕೆ ಓಕೆ ಓಕೆ.
ಮೂರ್ ಜನ ವೆಹಿಕಲ್ ಅಲ್ಲಿ ಬರ್ತಾರೆ, ಬಂದು ಟೂ ವೀಲರ್ ಬರ್ತಾರೆ, ಏನೋ ಕೇಳರಂಗ್ ಬರ್ತಾರೆ, ಕೈಯಲ್ಲಿ ಮಚ್ಚಿದೆ, ಬಂದು 100 ರೂಪಾಯಿ ಕೊಡು, ಭಾಷೆ ಬರ್ತಾ ಇಲ್ವಾ, 100 ರುಪೀಸ್ ಹಿಂದಿನ ಈ ತರ ಎಲ್ಲ ಮಾತಾಡ್ತಾರೆ.
ಹ್ಞೂ, ಟೂ ವೀಲರಲ್ಲಿ. ಹ್ಞೂ ಹ್ಞೂ
ಮಾತಾಡಿದಾಗ ನಾವು ಭಾಷೆ ಗೊತ್ತಿಲ್ಲ ಅನ್ನೋ ರೀತಿ ಸುಮ್ಮನಿರ್ತೀವಿ. ಆನಂತರ ಇನ್ನೊಬ್ರ ಹತ್ರ ಬಂದು ಇವ್ರ ಹತ್ರ ಮಚ್ಚಿಡ್ತಾರೆ, ಕೊಡೋ ಕೊಡೋ ಅಂತ.
ಹೋಗಾಟ ಆಡ್ತೀನಿ, ಹೋಗಾಟ 60 ಸ್ಪೀಡ್ ಹೋಗಾಟ ಆಡ್ತೀನಿ, ಹಿಂದೆ ಇನ್ನೂ ಮತ್ತೆ ಗೊತ್ತಿದೆ ಅದು.
ಆ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ವಿಡಿಯೋ ಮೊಬೈಲ್ ಕಿತ್ಕೊಂತಾರೆ, ಮೊಬೈಲ್ ಗಿಬೈಲ್ ಎಲ್ಲ ಕಿತ್ಕೊಂತೀವಿ ನೀವು ಕೊಡ್ದಂಗಿದ್ರೆ ಅಂತ.
ಹ್ಮ್
100 ರೂಪಾಯಿ ಕೊಟ್ಟ ಮೇಲೆ ಇನ್ನೂ ಕೊಡೋ ಇನ್ನೂ ಕೊಡೋ ಅಂತ ಇನ್ನೂ ಮೈ ಮೇಲೆ ಬೀಳ್ತಾರೆ.
ಹ್ಮ್
ತಕ್ಷಣ ನಾವು ಪೊಲೀಸ್ ಅಂತೇಳಿ ಓಡೋಗ್ತೀವಿ.
ಹ್ಮ್ ಹೌದಾ?
ಅವ್ರು ಇಲ್ಲಿಗೆ ಪಾಸ್ ಆಗ್ತಾರೆ.
ಗಾಡಿ ನಂಬರ್ ನೋಟ್ ಮಾಡ್ಕೊಂಡಿದ್ದೀರಾ?
ಇದಿಷ್ಟು ನಡೀತೀವಿ.
ಅಣ್ಣ ಗಾಡಿ ನಂಬರ್ ನಾನು
ಗಾಡಿ ನಂಬರ್ ಸ್ಟಿಕ್ಕರ್ ಅಂಟಿಸಿದ್ದಾರೆ.
ಹಾ,
ನೋಡ್ಸ್ಬೇಕಣ್ಣ, ನಾನು ನೋಟ್ ಮಾಡ್ತೀನಿ.
ನಿಮ್ ಗಾಡಿ ನಂಬರ್ ನೋಡಿದ್ರ ಅದು
ನಾನು ಗಾಡಿ ನಂಬರ್ ಆಟೋ ಆಟೋ ಆಟೋ
ನೀವು ನೋಡ್ಕೊಂಡಿದ್ದೀರಾ?
ಆಟೋ ಅವ್ರು ಬೇರೆ ಸರ್. ನಾವು ಅದ್ರಲ್ಲಿ HR ಅನ್ನೋ ಒಂದು ರಿಜಿಸ್ಟರ್ ಕೇಳ್ತೀನಿ ಸರ್, HR ಅಂತ ಒಂದಿದೆ ಅಷ್ಟೇ.
ಅದಕ್ಕೆ ಹೇಳ್ತಾ ಇರೋದು. ಹ್ಞೂ, ಅಷ್ಟೇ. ಏನ್ ಗಾಡಿ?
Scooty, white scooty.
White scooty.
3 ಜನ ಇನ್ನು ಸಣ್ಣ ಹುಡುಗರು ಅವರು.
ಮೂರು ಜನ ಇದ್ದೀರಾ? ಹೌದಾ?
ಹಾ,
ಸರಿ ಸರಿ. ಯಾವ ಕಡೆ ಹೋದ್ರು?
ಈ ಕಡೆ ಬಂದು.
ನಾವು ಆ ಕಡೆ ಓಡೋದ್ವು.
ಹಾಂ,
ಆಮೇಲೆ ಮತ್ತೆ ಈ ರೂಟಿಗೆ ಬರ್ಬೇಕು ನಾವು, ಬೆಳಕಿರಲ್ಲ ಮತ್ತೆ ಅಂತೇಳಿ ಈ ಕಡೆಗೆ ಬಂದ್ವಿ.
ಹೌದಾ? ಸರಿ ಆಯ್ತು. ನಿಮ್ಗೇನು ತೊಂದರೆ ಆಗತ್ತಾ?
ಇಲ್ಲ ಸರ್, ಇಲ್ಲ.
ಸರ್,
ತೊಂದರೆ ತೊಂದರೆ
100 ರೂಪಾಯಿ ಕೊಟ್ಟು ಆವಾಗ.
ಬನ್ನಿ ಸರ್, ದಯವಿಟ್ಟು ಸರ್, ಕಣ್ಣು
ಹಾಂ,
ಅದ್ರಲ್ಲ ಇಟ್ಟಿದ್ರು ಸರ್,
ಇದಾಗಿದೆ, ನಾನು ಬಗ್ಗಿ
ಸರಿ ಆಯ್ತು,
ಮಚ್ಚೆಲ್ಲ ಇಟ್ಟಿದ್ರು.
ಹಚ್ತೀನಿ ಸರ್.
ಬಂದು ಒಂದು ಕಂಪ್ಲೇಂಟ್ ಮಾಡಿ. ತಮ್ಮ ಹೆಸರು?
ನವೀನ್ ಅಂತ ಹೇಳಿ.
ಆಯ್ತು, ನಾವು ಬನ್ನಿ.
ಹಾ
ನೋಡಿ, ಅದೇ RMC police station.
ಹಾ,
ಆ ಮರ ಬಿಟ್ಬಿಟ್ಟು ಒಂಚೂರು ಮುಂದೆ ಹೋದ್ರೆ ಲೆಫ್ಟ್ ಸೈಡ್ ಅಲ್ಲಿ ಇದೆ.
ಅಲ್ಲೇ ಸರ್, ಅದೇ ಜಾಗ ಹೆಚ್ಚು.
ನಾನು ಅಲ್ಲೇ ಅಟ್ಯಾಕ್ ಮಾಡಿ, ನಾನು ಅಲ್ಲೇ ಸರ್.
ಹ್ಞೂನಪ್ಪ, ಅದಕ್ಕೆ ಹೇಳ್ತಾ ಇರೋದು. ಇದು ಮೆಟ್ರೋ ಸ್ಟೇಷನ್ ಕೆಳಗಡೆನೆ ಐತೆ ಪೊಲೀಸ್ ಸ್ಟೇಷನ್, ಅಲ್ಲಿಗೆ ಬನ್ನಿ.
ಹಾಂ,
ಇದು ಯಶವಂತಪುರ. ನಾವ್ ಹಿಂಗೆ ನೋಡಿ ಹಿಂಗೆ ಹೋಗ್ತೀವಿ, ಬಟ್ ಈ ಕಡೆಗೆ ಬರಕ್ಕಾಗಲ್ಲ. ಅಲ್ಲಿಗೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬರ್ಬೇಕು, ಸರಿನಾ?
ಹಂಗಲ್ಲ ಸರ್, ನಾವು ಆದ್ಮೇಲೆ ಇಬ್ರು ಮಹಿಳೆಯರು ಹೋದ್ರು ಸರ್.
ಆಯ್ತು, ಗೊತ್ತಾಯ್ತು. ಆಯ್ತಪ್ಪ, ಮುಂದೆ ಆಗದ್ ನೋಡೋಣ.
ಮುಂದೆ ಆಗ್ಬಾರ್ದು ಸರ್ ಈ ತರದ್ದು, ಅದಕ್ಕೋಸ್ಕರ ನಿಮಗೆ
ಅದನ್ನೇ ಹೇಳ್ತಾ ಇರೋದು. ನೀನ್ ಯಾಕೆ ಅತಿಯಾಗಿ ಮಾತಾಡ್ತಿದ್ಯಾ?
ಸರಿ ಸರ್, ಸರಿ. ಇಲ್ಲ ಸರ್, ಇಲ್ಲ.
ಸರಿನಾ?
ಹ್ಞೂ,
ಅತಿಯಾಗಿ ಸರ್, ಅತಿಯಾಗಿ ಏನ್ ಮಾತಾಡ್ತಾ ಇದೀವಿ ನಿಮಗೆ ಸವಿವರವಾಗಿ ಹೇಳ್ತಾ ಇದೀವಿ.
ನಾನು ಹೂನಪ್ಪ,
ಅತಿಯಾಗಿ ಅಂದ್ರೆ
<laughs> ಬಿಡ ಬೇಡ ನವೀನ.
ಅದನ್ನೇ ಹೇಳ್ತಾ ಇರೋದು. ನೀನು
ಹಾಂ ಹಾಂ
ಅಲ್ಲ, ಏನ್ ಸರ್ ಇದು ಅತಿಯಾಗಿ ಅಂದ್ರೆ
ಅಣ್ಣ ಇಲ್ಲ ಇಲ್ಲ, ಕಂಪ್ಲೇಂಟ್ ತಗೋಣ ಅಣ್ಣ,
ನಾವ್ ಹೇಳದ್ನ ನೀನ್ ಕೇಳಿಸ್ಕೊಂತ ಇಲ್ವಲ್ಲ?
ಏನ್ ಹೇಳಿ ಸರ್, ಏನ್ ಹೇಳಿ ಸರ್?
ಕಂಪ್ಲೇಂಟ್ ತಗೋಣ
ಹಾ, ಆಯ್ತಪ್ಪ.
ಸರ್ ಆಕ್ಚುಲಿ ಆ ಜಾಗದಲ್ಲಿ ಇವತ್ತು ಆಗಿರೋ ಘಟನೆ ಯಾರಿಗೂ ಆಗಬಾರ್ದು ಅಂತ ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇರೋದು.
ಆಗ್ಬಾರ್ದು. ಹೂನಪ್ಪ, ಆಗ್ಬಾರ್ದು, ತಲೆ ಕೆಡ್ಸ್ಕೊಂಬಿಡಿ, ನಾವ್ ಮಾಡ್ತೀವಿ ಅದನ್
ಬರ್ತೀವಿ ಬನ್ನಿ ಸರ್.
ಅಣ್ಣ.
ಕೆಲ್ಸ, ಸರಿನಾ?
ಹಾಂ, ಬಾರ ನವೀನ.
ಗಾಡಿ ನಂಬರ್ ನಾನು ಕೊಡ್ರಿ.
ನೀನು ಬಂದು ಕಂಪ್ಲೇಂಟ್ ಮಾಡಿ. ಅಲ್ಲಿ
ನಾನು
ಹ್ಞೂ, ಸರಿ.
ಅದು ಡಿಸ್ಕ್ರಿಪ್ಷನ್ ಕೇಳ್ತಾರೆ.
ಅವ್ರು ಮಾತಾಡ್ತಿಲ್ಲ, ಒಂದು ಏನಿಲ್ಲ ಅಣ್ಣ.
ಹಾಂ
ಸುಮ್ನಿರೋ ಮಯ್ಯ ಒಂದ್ ಸೆಕೆಂಡು.
ಕಣ್ಣು ಇದಾಗ್ತೈತೆ
ಸರಿ ಸರ್, ಮಾಡ್ತೀವಿ ಬನ್ನಿ ಸರ್.
ಆಯ್ತು ಮಾಡಪ್ಪ, ಹೇಳಪ್ಪ ನಿಂದು.
ಅಣ್ಣ. ಬಗ್ಗಿ ಹಚ್ತೀನಿ ನಾ, ಬಗ್ಗಿ ಹಚ್ತೀನಿ ಅಣ್ಣ.
ನೋಡಿ, ಹಿಂಗೆ ತಲೆ ತಿಂದ್ರೆ ನಾವ್ ಏನ್ ಮಾಡೋದು ಹೇಳು.
ಇಲ್ಲ ಕೇಳಿ ಸರ್, ಫಸ್ಟ್
ಅಣ್ಣ ಬಗ್ಗಿ ಹಚ್ತೀನಿ ನಾನು.
ಹೇಳಪ್ಪ, ಆಯ್ತು
ರಕ್ತ ಬರ್ತಾ ಇದೆ
60 ಸ್ಪೀಡ್
ಹಾಂ.
ಹೇಳಪ್ಪ.
ಹೋಗ, 60 ಸ್ಪೀಡ್ ಹೋಗ ಆಟೋದಲ್ಲಿ ಆರು ಜೊತೆ ನಾನು ಬರ್ತಾ 60 ಸ್ಪೀಡ್ ಹೋಗ ಆಟೋದಲ್ಲಿ ಆರು.
ಯಾರು ಆಟೋದನಾ?
ಹೌದೌದು ಹೌದು, ಆಟೋದವರು ಗೊತ್ತಿಲ್ಲ, ನಾನು ಬಂದು ನಡ್ಕೊಂಡು ಹೋಗ್ತಾ ಇದ್ದೆ ಅಣ್ಣ.
ಆಟೋದನಾ? ಹಾ, ಆಟೋದ ಗುದ್ದುದ್ನಾ? ಮತ್ತೆ ಹಾ
ತುಮಕೂರು ಹೆಂಗಣ್ಣ ಅಂತಂದ ಅಣ್ಣ, ಹಿಂಗ
ಸರ್. ನಮಗೆ ಸರ್.
ಮಾಡಿದ್ದು.
ಮಾತಾಡ್ತಿಲ್ಲ, ಒಂದೇನಿಲ್ಲ.
ಡೀಟೇಲ್ಸ್ ಬರ್ಕೊಳ್ಳಿ ಅವ್ರ ಫೋನ್.